ಪ್ರಭಾವಿ ರಾಜಕಾರಣಿ ಅನ್ಸ್ಕೊಂಡಿರುವಂತಹ ಜಮೀರ್ ಅಹ್ಮದ್ ಖಾನ್ ಪ್ರತಿ ಕುಟುಂಬಕ್ಕೆ ಐದು ಲಕ್ಷ ಕೊಡ್ತಾರಂತೆ.
ಹ್ಮ್ ಹ್ಮ್ ಪ್ರತಿ ಕುಟುಂಬಕ್ಕೆ ಪ್ರತಿ ಕುಟುಂಬಕ್ಕಂದ್ರೆ ಈ ಹಾ
ರೋಡಲ್ಲಿ ನಿಂತ್ಕೊಂಡಿರುವಂತಹ ಯಾರಿಗೋ ಬಂದು ಕೊಟ್ಟು ಬಿಡ್ತಾರಂತೆ. ಅಂದ್ರೆ ಅಲ್ಲಿ ಬಾಣಂತಿ ಸಾವನ್ನಪ್ಪಿದ್ರಲ್ಲ ಅವ್ರಿಗೆ ಐದು ಲಕ್ಷ. ಆದ್ರೆ ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರೇ ಸರ್ಕಾರದಿಂದ ಕೊಟ್ಟಿದ್ದಾರೆ ಪರಿಹಾರ, ಕೈಯಿಂದ ಕೊಟ್ಟಿಲ್ಲ.
ನೋಡಿ. ಹ್ಮ್
ಆದ್ರೆ ಇವರು ಬಳ್ಳಾರಿ ಉಸ್ತುವಾರಿ ಸಚಿವರು ಐದೈದು ಲಕ್ಷ ಕೊಡ್ತಾರೆ, ಅದ್ರದ್ದೇನು ಅಭ್ಯಂತರ ಇಲ್ಲ. ದುಡ್ಡು ಎಲ್ಲಿಂದ ಸ್ವಾಮಿ ನಿಮ್ದು? ಹಣ ಎಲ್ಲಿಂದು? ನಿಮ್ ಬಗ್ಗೆ ಈಗ ತನಿಖೆ ಆಗ್ತಿದೆ ಅಲ್ವಾ, ಹಣ ಎಲ್ಲಿಂದು?
ಹ್ಮ್
ಒಂದು ಸ್ಪಷ್ಟನೆ ಕೊಟ್ಬಿಡಿ. ನಂಗೆ ಇಂತಿಂಥ ವ್ಯವಹಾರ ಇದೆ, ಇಂತಿಂಥದ್ದಿದೆ, ನೀವೆಷ್ಟು ಆಸ್ತಿ ಘೋಷಣೆ ಮಾಡಿದ್ರಿ ಕಳೆದ ಬಾರಿ ಎಲೆಕ್ಷನ್ ಸಂದರ್ಭದಲ್ಲಿ, ಈ ಹಿಂದೆ ಎಷ್ಟಿತ್ತು, ಅದು ಹೆಂಗೆ ಜಾಸ್ತಿ ಆಯಿತು ಎಲ್ಲ ಹೇಳ್ಬಿಡಿ, ಜನರಿಗೆ ಗೊತ್ತಾಗ್ಬಿಡ್ಲಿ ಎಲ್ಲೆಲ್ಲಿಂದ ಬರ್ತೆ ಅಂತ. ಜನರು ಕೂಡ ಹಾಗೆ ಒದ್ದಾಡ್ಲಿ, ಪಾಪ ಅವರು ಕೆಲಸ ಮಾಡ್ಲಿ, ಅವರಿಗೂ ಸ್ವಲ್ಪ ನೀವು ಕೊಡೋ ದುಡ್ಡನ್ನು ಅವರು ಅದೇ ತರ ಕೆಲಸ ಮಾಡೋರು, ಅವರು ಇಂಪ್ರೂವ್ಮೆಂಟ್ ಆಗ್ತಾರಲ್ವಾ.
ನೋಡಿ, ಈ ಹಿಂದೆನೋ ಮಾಡ್ಲಿ. ಹೌದೌದು.
ಬಡವರಿದ್ದರು ಶ್ರೀಮಂತರಾಗ್ತಾರಲ್ಲ, ಅದೇ ತರ ಕೆಲಸ ಮಾಡ್ಲಿ ಜನರು ಕೂಡ.
ವಸತಿ ಇಲಾಖೆಯಲ್ಲೂ ಎಂತ ಗಂಭೀರ ಆರೋಪಗಳನ್ನ ಕೇಳಿರ್ತೀವಲ್ಲ, ಲಂಚ ತಗೊಳ್ತಾರೆ, ಲಂಚ ತಗೊಂಡ್ ಮನೆಗಳು ಕೊಡ್ತಾ ಇದ್ದಾರೆ ಅನ್ನೋ ಆರೋಪಗಳು.
ಲಂಚ ತಗೊಳ್ತಾರೆ ಅಂತ ಆರೋಪ ಇವ್ರ ಆಪ್ತರು. ಬನ್ನಿ, ಆ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಕೂಡ ಲಭ್ಯವಾಗ್ತಾ ಇದೆ
ಎಸ್, ಬಿಮ್ಸ್ ಆಸ್ಪತ್ರೆಯಲ್ಲಿ ಬಾಣಂತಿಯರ ಸರಣಿ ಸಾವು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರತಿ ಕುಟುಂಬಕ್ಕೆ ಐದು ಲಕ್ಷ ಪರಿಹಾರವನ್ನ ನೀಡಿದ್ದಾರೆ ಜಮೀರ್ ಅಹ್ಮದ್. ವೈಯಕ್ತಿಕವಾಗಿ ಪ್ರತಿ ಕುಟುಂಬಕ್ಕೆ ಹಣ ನೀಡಲು ಕಾರಣ ಏನು ಅನ್ನುವಂಥದ್ದೇ ಪ್ರಶ್ನೆಯಲ್ಲಿ ಸಚಿವ ಜಮೀರ್ ಅಹ್ಮದ್ ಖಾನ್ ಅವರ ಆದಾಯದ ಮೂಲ ಏನು? ಪರಿಹಾರಕ್ಕೆ ಇಷ್ಟೆಲ್ಲ ವೈಯಕ್ತಿಕ ಹಣ ಎಲ್ಲಿಂದ ಬರ್ತಾ ಇದೆ ಇವರಿಗೆ? ಸಚಿವ ಜಮೀರ್ ವಿರುದ್ಧ ಆದಾಯ ಮೀರಿ ಆಸ್ತಿಗಳಿಗೆ ಪ್ರಕರಣಗಳು. ಇತ್ತೀಚೆಗಷ್ಟೇ ಲೋಕಾಯುಕ್ತ ಪೊಲೀಸರಿಂದ ಜಮೀರ್ ವಿಚಾರಣೆ ನಡೆದಿತ್ತು. ಆಸ್ತಿ ಹಾಗೂ ಹಣಕಾಸು ವ್ಯವಹಾರಗಳ ಬಗ್ಗೆ ಹೇಳಿಕೆ ದಾಖಲಾಗಿತ್ತು. ಅಗತ್ಯ ಬಿದ್ರೆ ಮತ್ತೊಮ್ಮೆ ನಿಮ್ಗೆ ವಿಚಾರಣೆಗೆ ಕರಿತೀವಿ ಅಂತ ಹೇಳಿ ಅಧಿಕಾರಿಗಳು ಸೂಚನೆ ಕೂಡ ಕೊಟ್ಟಿದ್ರು. ನೋಡಿ, ಇಷ್ಟೆಲ್ಲ ಆರೋಪಗಳು ಇರುವಂತದ್ದು. ಹಾಗಾಗಿ ಇಷ್ಟೆಲ್ಲ ಆರೋಪಗಳು ಇದ್ರೂ ಕೂಡ ಮತ್ತೊಂದು ಕಡೆ ಇಷ್ಟೊಂದು ಪ್ರತಿ ಕುಟುಂಬಕ್ಕೆ ಐದೈದು ಲಕ್ಷ ಪರಿಹಾರ ಕೂಡ ನೀಡ್ತಾ ಇರುವಂತದ್ದು.
ನೋಡಿ. ಇವರ ವಿರುದ್ಧ ವಸತಿ ಹಂಚಿಕೆಯಲ್ಲಿ ಭ್ರಷ್ಟಾಚಾರದ ಆರೋಪ. ಹಾಗಾದ್ರೆ ಭ್ರಷ್ಟಾಚಾರ ಮಾಡಿದ್ರಾ ಜಮೀರ್ ಅಹ್ಮದ್ ಖಾನ್ ಎನ್ನುವಂತ ಪ್ರಶ್ನೆ, ತನಿಖೆ ಕೂಡ ನಡೀತಾ ಇದೆ. ಇವರು ಐದಲ್ಲ, ಹತ್ತು ಲಕ್ಷ ಅಲ್ಲ, ಒಂದೊಂದು ಕೋಟಿ ಕೊಡ್ಲಿ, ದುಡ್ಡಿನ ಮೂಲ ಯಾವುದು ಎನ್ನುವಂತ ಪ್ರಶ್ನೆ. ಈಗ ಜನರಿಗೆ ಅನ್ಸ್ಬೋದು, ಏ ಲಕ್ಷಗಟ್ಟಲೆ ಕೊಡ್ತಾರಪ್ಪ ಅಂತ ಹೇಳ್ಕೊಂಡ್ರು. ಜನರ ಟ್ಯಾಕ್ಸ್ ದುಡ್ಡೇ ಕೊಳ್ಳೆ ಹೊಡೆಯೋದಾದ್ರೆ ಅವ್ರು ಕೊಟ್ಟೇನ್ ಪ್ರಯೋಜನ? ನಿಮ್ ದುಡ್ಡು ನಿಮ್ಗೆ ಹೋಗತ್ತೆ. ನಾವು ಅದನ್ನ ಪ್ರಶ್ನೆ ಮಾಡ್ತಾ ಇದ್ವಿ. ಅವ್ರು ಹತ್ತಲ್ಲ, ಇಪ್ಪತ್ತಲ್ಲ, ಒಂದು ಕೋಟಿ ರೂಪಾಯಿ ಕೊಡ್ಲಿ, ಆದ್ರೆ ಜನರ ಟ್ಯಾಕ್ಸ್ ದುಡ್ಡು ಕೊಳ್ಳೆ ಹೊಡಿತಿದ್ದಾರಾ ಹಾಗಾದ್ರೆ ಎನ್ನುವಂತ ಪ್ರಶ್ನೆಯಲ್ಲಿ ಇವರ ಯಾಕೆ ಇದೆಲ್ಲ ಪ್ರಶ್ನೆ ಮಾಡೋ ಕಾರಣ, ವಸತಿ ನಿಗಮ ಇಲಾಖೆಯಲ್ಲೂ ಕೂಡ ಹಂಚಿಕೆ ಮಾಡಿದ್ರಲ್ಲ, ಆ ಸಂದರ್ಭದಲ್ಲಿ ಲಂಚ ಪಡಿತಾ ಇದ್ದಾರೆ ಅನ್ನುವಂಥ ಭ್ರಷ್ಟಾಚಾರದ ಆರೋಪ ಬೇರೆ ಇದೆ. ಜಮೀರ್ ಅಹ್ಮದ್ ಖಾನ್ ಆಡಿಯೋ ಕ್ಲಿಪ್ ಕೂಡ ವೈರಲ್ ಆಗಿತ್ತು, ಸಾಕಷ್ಟು ಸಂಚಲನಕ್ಕೂ ಕೂಡ ಕಾರಣ ಆಯಿತು. ಕೆಲವು ಫಲಾನುಭವಿಗಳಿಗೆ ಮನೆ ಹಂಚಿಕೆ ಮಾಡಲು ಲಂಚವನ್ನ ನೀಡಲಾಗ್ತಾ ಇದೆ ಅಂತ ಜನರು ಕೂಡ ಆರೋಪ ಮಾಡಿರುವಂಥದ್ದು ಕೂಡ ಎಲ್ಲ ಒಂದ್ ಕಡೆ ವೈರಲ್ ಆಗಿತ್ತು. ಅದಕ್ಕೆ ಸಚಿವರು ಹೇಳಿರುವಂತಹ ಪ್ರತಿಕ್ರಿಯೆ ಅದನ್ನು ಅವ್ರು ಯಾವ ಕಾರಣಕ್ಕೂ ಕೂಡ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಅದೆಲ್ಲವೂ ಕೂಡ ಆಧಾರ ರಹಿತ ಷಡ್ಯಂತ್ರ. ರಾಜಕಾರಣಿಗಳು ಹೇಳೋದೇ ಇದೆ ರೀ, ಷಡ್ಯಂತ್ರ ಷಡ್ಯಂತ್ರ ಅಂತ ಹೇಳ್ತಾರೆ. ಆದ್ರೆ ಆದಾಯ ಮೀರಿ ಆಸ್ತಿ ಗಳಿಕೆ ಪ್ರಕರಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ ಕೂಡ ಈಗ ನಡೆಸಲಾಗ್ತಾ ಇದೆ. ಆದಾಯದ ಮೂಲಕ್ಕೆ ಮೀರಿದ ಆಸ್ತಿ ಸಂಪಾದನೆ ಮಾಡಿದ್ದಾರೆ ಅಂತ ಜಮೀರ್ ಅಹ್ಮದ್ ಖಾನ್ ಸಚಿವರು ಕರ್ನಾಟಕದ್ದು, ಸೊ ಅವರ ಮೇಲಿರುವಂತ ಆರೋಪ. ಹಿಂದೆ ಈ ಪ್ರಕರಣವನ್ನ ಜಾರಿ ನಿರ್ದೇಶನಾಲಯ ಅಂದ್ರೆ ಇಡಿ ಮತ್ತೆ ಭ್ರಷ್ಟಾಚಾರ ನಿಗ್ರಹ ದಳ ಎ ಸಿ ಬಿ ಅವರು ತನಿಖೆ ನಡೆಸಿದ್ರು. ನಂತರ ಈ ಪ್ರಕರಣವನ್ನ ಲೋಕಾಯುಕ್ತಕ್ಕೆ ವರ್ಗಾವಣೆ ಮಾಡಲಾಯಿತು. ಈ ಸಂಬಂಧ ಲೋಕಾಯುಕ್ತ ಪೊಲೀಸರು ಕೂಡ ಅವರಿಗೆ ನೋಟಿಸ್ ಅನ್ನು ಕೊಟ್ಟಿದ್ರು. ಈ ಪ್ರಕರಣದಲ್ಲಿ ಕೆಜಿಎಫ್ ಬಾಬು ಅಂತಾನೆ ಪರಿಚಿತರಾಗಿರುವಂತಹ ವ್ಯಕ್ತಿ ಸೇರಿದಂತೆ ಕೆಲವರು ಸಚಿವರಿಗೆ ಹಣಕಾಸು ವ್ಯವಹಾರ ನಡೆಸಿದ ಕುರಿತು ದಾಖಲೆಗಳು ಕೂಡ ಲೋಕಾಯುಕ್ತಕ್ಕೆ ಸಲ್ಲಿಕೆ ಮಾಡಿದ್ದಾರೆ. ನೋಡಿ, ಅವ್ರ ಹತ್ರ ಸಾಲ ಪಡ್ಕೊಳ್ತೀನಿ ಅಂತ ಹೇಳ್ತಾರೆ. ರಾಧಿಕಾ ಕುಮಾರಸ್ವಾಮಿ ಅವ್ರ ಹತ್ರ ಫಿಲ್ಮಿಗೆ ಎರಡು ಕೋಟಿ ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಇಲ್ಲಿ ನೋಡಿದ್ರೆ ಕೆ ಜಿ ಎಫ್ ಬಾಬು ಹತ್ರ ದುಡ್ಡು ತಗೊಂಡಿದ್ದೀನಿ ಅಂತ ಹೇಳ್ತಾರೆ. ಈ ರೀತಿಯಾಗಿ ಕೊಡ್ತಾ ಇದ್ರಲ್ಲ, ಹಾಗಾದ್ರೆ ಸಾಲ ತಗೊಂಡ ಮನುಷ್ಯನಿಗೆ ಸಾಲ ಯಾವಾಗ ತೀರುತ್ತಪ್ಪ ಅಂತ ಯೋಚನೆ, ರಾತ್ರಿ ನಿದ್ರೇನೂ ಕೂಡ ಬರಲ್ಲ. ಈ ತರ ಧರ್ಮ ಕೊಡ್ತಾರಲ್ಲ, ಇದ್ರ ಮೂಲ ಎಲ್ಲಿಂದು ಅಂತ ಪ್ರಶ್ನೆ. ಬ್ಲ್ಯಾಕ್ ಮನಿ ಇಟ್ಕೊಂಡಿದ್ರ ಹಾಗಾದ್ರೆ ಅಂತ ಜನ ಆರೋಪ ಮಾಡ್ತಿದ್ದಾರೆ. ಜಮೀರ್ ಅಹ್ಮದ್ ಖಾನ್ ಅವರ ಸಾಕಷ್ಟು ವಿಡಿಯೋಗಳು ಕೂಡ ವೈರಲ್ ಆಗ್ತಾ ಇದೆ. ಬಂದ್ ಬಂದಲ್ಲಿ ದುಡ್ಡು ಕೊಟ್ಟು ಹೋಗ್ತಾರೆ, ಏನಪ್ಪಾ ಈ ಮನುಷ್ಯನಲ್ಲಿ ಬ್ಲ್ಯಾಕ್ ಮನಿ ಇದೆಯಾ ಅಂತ. ಅಲ್ಲೆಲ್ಲೋ ಇ ಡಿ ಅಧಿಕಾರಿಗಳು ಅಥವಾ ಎ ಸಿ ಬಿ ಅವರು ಲೋಕಾಯುಕ್ತರು ತನಿಖೆ ಮಾಡುವಂತ ಸಂದರ್ಭದಲ್ಲಿ ಸಾಲ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ, ಸಾಲ ಕೊಡ್ತಿದ್ದಾರೆ ನನ್ಗಂತ ಹೇಳ್ತಾರೆ. ಅಲ್ಲಿ ನೋಡಿ, ಕಟ್ ಕಟ್ಟೆ ಕೊಡ್ತಾರೆ, ಕಂತೆ ಕಂತೆ ನೋಟೆ ಕೊಡ್ತಾರೆ. ಇಲ್ಲಿ ಕೊಟ್ಟಿದ್ರ ಬಗ್ಗೆ ತಮ್ಗೇನು ಬೇಸರ ಇಲ್ಲ. ನಮ್ಗನ್ನಿಸ್ತಾ ಇದೆ ಐದು ಲಕ್ಷ ಅಲ್ಲ, ಒಂದು ಇಪ್ಪತ್ತು ಲಕ್ಷ ಕೊಡ್ಲಿ ಅಂತ ಅನಿಸ್ತಾ ಇದೆ. ಪಾಪ ಅವರು ಮನೆಗೆ ಸ್ವಲ್ಪ ಒಳ್ಳೇದಾಗ್ಲಿ ಅಂತ. ಆದ್ರೆ ಹಣದ ಮೂಲ ಯಾವುದು? ನಮ್ದೇ ಟ್ಯಾಕ್ಸ್ ದುಡ್ಡ ಅನ್ನುವಂಥ ಪ್ರಶ್ನೆ. ಲಂಚ ಕೇಳೋಕ್ ಶುರು ಮಾಡಿದ್ರೆ ನಮ್ದೇ ಟ್ಯಾಕ್ಸ್ ದುಡ್ಡು ತಾನೇ ಅದು. ನಿಮ್ದೇ ಟ್ಯಾಕ್ಸ್ ದುಡ್ಡನ್ನ ಕೊಟ್ರೆ ಏನ್ ಪ್ರಯೋಜನ ಇತ್ತು? ಆ ಕೊಟ್ಟದಕ್ಕೇನಾದ್ರೂ ಪ್ರಯೋಜನ ಇದೆಯಾ? ಹಾಗಾದ್ರೆ ಆ ಮೂಲವನ್ನ ಪತ್ತೆ ಹಚ್ಚಬೇಕಾಗತ್ತೆ. ಸರ್ಕಾರನೇ ಇದ್ರ ಬಗ್ಗೆ ಗಂಭೀರತೆಯನ್ನ ಪಡೆದುಕೊಂಡು ತನಿಖೆಯನ್ನ ನಡೆಸಬೇಕಾಗತ್ತೆ. ಇ ಡಿನೋ ಅಥವಾ ಎ ಸಿ ಬಿನೋ ಅಥವಾ ಲೋಕಾಯುಕ್ತಗೆ ತನಿಖೆ ನಡೆಸ್ತಿದ್ರಂತ ಕಂಡು ಬರ್ತಾ ಇದೆ. ಆದ್ರೆ ಅದರಲ್ಲಿ ಎಲ್ಲಿಂದ ಹಣ ಬರ್ತಾ ಇದೆ ಅನ್ನುವಂಥದ್ದು ಕೂಡ ಪ್ರಶ್ನೆ ಮಾಡ್ತಾ ಇದ್ರೆ ಜನರು. ಯಾಕಂತ ಹೇಳಿದ್ರೆ ಜನ ಟ್ಯಾಕ್ಸ್ ಕಟ್ತಾ ಇದ್ದಾರೆ ಸ್ವಾಮಿ, ಸುಖ ಸುಮ್ಮನೆ ಅಲ್ಲ. ಜನರು ಟ್ಯಾಕ್ಸ್ ದುಡ್ಡನ್ನ ಕೊಳ್ಳೆ ಹೊಡೆಯುವಂತ ರಾಜಕಾರಣಿ ನಮಗ್ ಬೇಕಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಓಕೆ, ಇವ್ರ ಮೇಲೆ ಬಂದಿರುವಂತ ಆರೋಪಗಳು ಇವೆಲ್ಲವೂ ಕೂಡ ಆರೋಪ ಎಷ್ಟು ಮಟ್ಟಿಗೆ ಸತ್ಯ ಏನು ಎತ್ತ ತನಿಖೆ ನಡೆಸಬೇಕಾಗತ್ತೆ. ಆದ್ರೆ ತನಿಖೆ ನಿಷ್ಪಕ್ಷಪಾತವಾಗಿ ನಡೆಸಬೇಕಾಗತ್ತೆ. ಯಾರೋ ಬರ್ತಾರೆ ಹಣ ಕೊಡ್ತಾರೆ ಅಂತ ಹೇಳಿದ್ರೆ ಹಣದ ಮೂಲ ಸಿಗ್ಬೇಕಲ್ವಾ? ಸುಖ ಸುಮ್ಮನೆ ಕೊಡ್ತಾರ ಅವರು? ಕಷ್ಟಪಟ್ಟು ಬೇವ್ರು ಸುರಿಸಿ ಹಣ ಎಲ್ಲಿಂದಾರು ಕೊಡ್ತಾರಾ? ಅದನ್ನು ಕೊಡಕ್ ಹೋಗಲ್ಲ. ಹಾಗಾದ್ರೆ ಎಲ್ಲಿಂದ ಹಣ ಬರ್ತಾ ಇದೆ? ಇಲ್ಲಿ ಕೇಳಿದ್ರೆ ಅಧಿಕಾರಿಗಳ ಮುಂದೆ ಸಾಲ ಮಾಡ್ತಿದ್ದೀನಿ, ನಂಗೆ ಸಾಲ ಕೊಡ್ತಾರೆ, K G F Babu Radhika Kumaraswamy film ಮಾಡುವಂತ ಸಂದರ್ಭದಲ್ಲಿ ಎರಡು ಕೋಟಿ ಕೊಟ್ಟಿದ್ರು, ಆ, ಇದೆಲ್ಲ ಹೇಳ್ತಾರೆ. ಹಾಗಾದ್ರೆ ಈ ದುಡ್ಡನ್ನು ಕೊಡೋಕ್ಕಾಗತ್ತಾ? ಹಾಗಾದ್ರೆ ಸಾಲ ಕೊಡು ಪಡ್ಕೊಂಡು ಕೊಡುವಂತ ಒಂದು ಒಳ್ಳೆ ಮನ್ಸಿದ್ಯಾ ಜಮೀರ್ ಅಹ್ಮದ್ ಖಾನ್ ಅವರಿಗೆ? ಇದೆಯಾ ಹಾಗಾದ್ರೆ? ಅಂತ ಒಂದು ಒಳ್ಳೆ ಮನ್ಸಿದ್ಯಾ ಹಾಗಾದ್ರೆ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ ಸ್ವಾಮಿ. ನೀವು ನಮ್ ದುಡ್ಡನ್ನೇ ನಮಗೆ ಕೊಡೋದಾದ್ರೆ ನೀವೆಂತ ಕೊಡ್ತೀರಾ?
ನಮ್ಮ ದುಡ್ಡನ್ನೇ ನಮಗೆ, ನಮ್ಮ ನಾವು ಕಟ್ಟಿರುವಂಥ ಟ್ಯಾಕ್ಸ್ ದುಡ್ಡನ್ನೇ ಬೇರೆ ತರ ಈಗ ವಸತಿ ಇಲಾಖೆಯಲ್ಲಿ ಲಂಚ ಕೇಳುವಂತ ಆರೋಪ ಕೇಳಿ ಬರ್ತಾ ಇದೆಯಲ್ಲ, ಅದೇ ತರ ಲಂಚ ಪಡ್ಕೊಂಡು ನೀವು ಕೊಡೋದಾದ್ರೆ ಆ ದುಡ್ಡು ನಮ್ಗೆ ಯಾಕೆ ಅಂತ, ಪಾಪದ ಕರ್ಮದ ದುಡ್ಡು ನಮ್ಗೆ ಯಾಕೆ ಅಂತ ಜನ ಕೇಳ್ತಿದ್ದಾರೆ. ಇದ್ರ ಬಗ್ಗೆ ಸರ್ಕಾರ ತನಿಖೆಯನ್ನ ನಡೆಸಬೇಕಾಗತ್ತೆ. ಹೋದ್ ಹೋದಲ್ಲಿ ಕೊಡ್ತಾರಲ್ವಾ, ನಮ್ಗೇನ್ ಬೇಜಾರಿಲ್ಲ, ಸ್ವಂತ ದುಡ್ಡಾದ್ರೂ ಕೊಡ್ಲಿ, ಜನರ ಟ್ಯಾಕ್ಸ್ ದುಡ್ಡನ್ನ ಕೊಡ್ತಾ ಇದ್ದಾರೆ ಅಂತ ಜನ ಆರೋಪ ಮಾಡ್ತಿದ್ದಾರೆ. ಸಾರ್ವಜನಿಕರು ಆರೋಪ ಮಾಡ್ತಾ ಇರುವಂತದ್ದು, ಮತದಾರ ಪ್ರಭುಗಳು ಆರೋಪ ಮಾಡ್ತಾ ಇರುವಂತದ್ದು, ನಮ್ ದುಡ್ಡು ನಮ್ಗೆ ಕೊಡ್ತಾರೆ ಏನ್ ಸ್ವಾಮಿ ಅಂತ ಕೇಳ್ತಾರೆ. ನಮ್ಮ ಟ್ಯಾಕ್ಸ್ ದುಡ್ಡೇ ವಸತಿ ಇಲಾಖೆಯಲ್ಲಿ ಹಾಗೆ ಹೇಗೆ ಅಂತ ಆರೋಪ ಎಲ್ಲ ಬಂದಿತ್ತಲ್ವಾ, ಇವ್ರ ಮೇಲೆ ಬಂದಿರುವಂತ ಆರೋಪಗಳು. ಜನರು ನಮ್ ದುಡ್ಡು ನಮ್ಗೆ ಕೊಟ್ರೆ ಏನ್ ಪ್ರಯೋಜನ ಇತ್ತು? ಕೆರೆ ನೀರು ಕೆರೆಗೆ ಚೆಲ್ಲಿ, ಅದನ್ನ ಕೊಡೋಕೆ ಇವರೇ ಬೇಕಾ? ಜಮೀರ್ ಅಹಮದ್ ಖಾನೆ ಬೇಕಾ? ಬೇರೆಯವ್ರು ಆಗಲ್ವಾ? ಹಾಗಾದ್ರೆ ನೋಡಿ, ಈಗ ಜಾತಿ ಗಣತಿ ವಿಚಾರಕ್ಕೆ ಯಾವ ರೀತಿಯಾಗಿ ಹೋರಾಟವನ್ನು ನಡೆಸ್ತಾ ಇದೆ ಕಾಂಗ್ರೆಸ್ ಸರ್ಕಾರ. ಜೊತೆಗೆ ಈ ರಾಜಕಾರಣಿಗಳ ಆಸ್ತಿ ಗಣತಿಯನ್ನು ಮಾಡಿಬಿಡಿಯತ್ತೆ. ರಾಜಕಾರಣಿಗಳ ಆಸ್ತಿ ಗಣತಿ ಮಾಡಿದ್ರೆ ಯಾರ್ಯಾರ ಹತ್ರ ಎಷ್ಟೆಷ್ಟು ದುಡ್ಡಿದೆ ಏನು ಎಲ್ಲ ಗೊತ್ತಾಗತ್ತೆ.
ಇನ್ನು ಬಳ್ಳಾರಿ ಜಿಲ್ಲಾಸ್ಪತ್ರೆಯಲ್ಲಿ ಐದು ಬಾಣಂತಿಯರು ಮೃತಪಟ್ಟಿದ್ದಂತಹ ವಿಚಾರ, ಐವಿ ದ್ರಾವಣ ನೀಡಿದ್ದಾರೆ ಎಂಬ ಅನುಮಾನ ವ್ಯಕ್ತವಾಗಿತ್ತು. ಒಂಬತ್ತು ಬಾಣಂತಿಯರಿಗೆ ಸೀರಿಯಸ್ ಮೂಲಕ ಹೆರಿಗೆ ಆಗಿತ್ತು. ಎರಡು ಗಂಟೆಯೊಳಗೆ ಅವರೆಲ್ಲರೂ ಕೂಡ ಅಸ್ವಸ್ಥರಾಗಿದ್ರು. ಮೂವರು ಬಾಣಂತಿಯರಲ್ಲಿ ಇಲಿ ಜ್ವರ ಕೂಡ ಪತ್ತೆಯಾಗಿತ್ತು. ಒಟ್ಟು ಐದು ಬಾಣಂತಿಯರು ಆಸ್ಪತ್ರೆಯಲ್ಲೇ ಮೃತಪಟ್ಟಿದ್ರು. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ತನಿಖೆಗೆ ಕೂಡ ಆದೇಶಿಸಿದ್ರು. ಇನ್ನು ಮೃತರ ಕುಟುಂಬಗಳಿಗೆ ಪರಿಹಾರ ಘೋಷಿಸಿದ್ರು. ಇದೀಗ ಜಮೀರ್ ಮೃತರ ಕುಟುಂಬಗಳಿಗೆ ತಲಾ ಐದು ಲಕ್ಷ ರೂಪಾಯಿ ಹಣವನ್ನ ನೀಡ್ತಾ ಇದ್ದಾರೆ. ಕೂಡ್ಲಿಗೆಯ ಹತ್ತು ಕೋಟಿ ಹತ್ತು ಕುಟುಂಬಗಳಿಗೆ ಐವತ್ತು ಸಾವಿರ ವೈಯಕ್ತಿಕ ಪರಿಹಾರಧನವನ್ನ ಕೊಟ್ಟಿರುವಂತದ್ದು. ಸಚಿವ ಆದಾಯದ ಮೂಲ ಏನು ಅನ್ನೋದೇ ಇಲ್ಲಿ ದೊಡ್ಡ ಕುತೂಹಲ, ದೊಡ್ಡ ಪ್ರಶ್ನೆ ಇರೋದೇ ಇದು. ಒಂದೊಂದು ಕುಟುಂಬಕ್ಕೆ ಐದೈದು ಲಕ್ಷ ಕೊಡ್ತಿದ್ದಾರೆ ಅಂತಂದ್ರೆ ಅಷ್ಟೆಲ್ಲ ಹಣ ಇವ್ರ ಹತ್ರ ಎಲ್ಲಿಂದ ಬರ್ತಾ ಇದೆ? ಸಚಿವರ ಆದಾಯ ಮೂಲ ಏನು ಅನ್ನೋಂಥದ್ದೇ ದೊಡ್ಡ ಪ್ರಶ್ನೆ ಇಲ್ಲಿ.
ಓಕೆ ವೀಕ್ಷಕರೇ, ಇದು ಜಮೀರ್ ಅಹಮದ್ ಖಾನ್, ನಮ್ಮ ಕರ್ನಾಟಕದ ಮಂತ್ರಿ. ಮಂತ್ರಿ ಮೇಲೆ ಬರ್ತಾ ಇರುವಂತ ಆರೋಪ ಎಷ್ಟರ ಮಟ್ಟಿಗೆ ಸತ್ಯ ಸುಳ್ಳು ಇಲ್ಲಿ ಜನ ಪ್ರಶ್ನೆ ಮಾಡ್ತಿದ್ದಾರೆ. ನಮ್ಮ ಟ್ಯಾಕ್ಸ್ ದುಡ್ಡನ್ನೇ ನಮ್ಗೆ ಕೊಡೋದಾದ್ರೆ ನೀವು ಬೇಕಾ, ನೀವು ಬೇಕಾದಕ್ಕೆ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ನಮ್ದೇ ಟ್ಯಾಕ್ಸ್ ದುಡ್ಡು, ಅಲ್ಲೇನೋ ವಸತಿ ಇಲಾಖೆ ಹಂಚಿಕೆಯಲ್ಲಿ ಹಗರಣ ಅಂತೆ, ಭ್ರಷ್ಟಾಚಾರ ಅಂತೆ, ಆ ದುಡ್ಡನ್ನ ಇಲ್ಲಿ ತಕ ಬಂದು ಕೊಡೋದಾದ್ರೆ ಹಾಗಾದ್ರೆ ಇನ್ನೇನೆಲ್ಲ ವ್ಯವಹಾರ ಇದೆ ಹಾಗಾದ್ರೆ?
ಹ್ಮ್
ಅದನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ ಜನ.
ಅಲ್ಲ, ಜಮೀರ್ ಅಹಮದ್ ಏನಾದ್ರೂ ಕೇಳಿದ್ರೆ ಅವ್ರು ಆಣೆ ಇಡ್ತಾರಷ್ಟೇ, ಆ ಆಣೆ ಇಡ್ತಾರೆ ಅಷ್ಟೇ.
ಹಾ, ಅವರು ಅವರು ಆಣೆ ಇಡ್ತಾರೆ,
ಹ್ಮ್
ಹಾಗಿದೆಲ್ಲ ಹೇಳ್ತಾರಂತ ಅವ್ರ ಮೇಲೆ ಇರುವಂತ ಆರೋಪ.
ಹ್ಮ್
ಆದ್ರೆ ಈಗ ಬಂದಿದೆ ಅಲ್ವಾ, ತನಿಖೆ ಮಾಡ್ತಿದ್ರಲ್ಲ E D, A C B, Lokayukta, ಆ ತನಿಖೆ ಕರೆಕ್ಟಾಗಿ ಮಾಡಿ.
ಹ್ಮ್
ಲೋಕಾಯುಕ್ತ ಅಧಿಕಾರಿಗಳಿರ್ಬೋದು ಅಥವಾ ಎ ಸಿ ಬಿ, ಅದು ರಾಜ್ಯ ಸರ್ಕಾರದ ಅಂಡರಲ್ಲಿ ಬರುತ್ತೆ.
ಹೌದು.
ಸೊ ಇವರು ನಮ್ಮ ಸಚಿವರು, ಆ ನಮ್ಮ ಸಚಿವರು ಹೀಗೆಲ್ಲ ಮಾಡಲ್ಲ, ನಮ್ಮ ಸಚಿವರ ಹತ್ರ ದುಡ್ಡಿದೆ, ಕರೆಕ್ಟಾಗಿ ಪ್ರೂಫ್ ಕೊಟ್ರೆ ಆ ಪ್ರೂಫ್ನು ಕೂಡ ನಿಷ್ಪಕ್ಷಪಾತವಾದಂಥ ತನಿಖೆ ನಡೆಸಿ, ತಪ್ಪು ನಡೆಸದ್ ತಪ್ಪು ಇನ್ ಕೇಸ್ ಏನಾದರೂ ಆದ್ರೆ ಅಂಥವ್ರ ವಿರುದ್ಧ ಕ್ರಮ ಆಗ್ಲಿ.
ಹ್ಮ್
ನಾವು ಸಚಿವರು ಜಮೀರ್ ಅಹಮದ್ ಖಾನ್, ಆ ಚಾಮರಾಜಪೇಟೆ ಶಾಸಕರು, ಹೋದಲ್ ಬಂದಲ್ ಬಡವರಿಗೆಲ್ಲ ದುಡ್ಡು ಕೊಡ್ತಾರೆ, ದುಡ್ಡು ಯಾರದ್ದು ಕೊಡ್ತಾರೆ ಅಂತ ಬೇಕು, ಅವ್ರದ್ದೇ ಕೊಡ್ತಾರಾ ಅಥವಾ ಜನರ ಟ್ಯಾಕ್ಸ್ ದುಡ್ಡು ಕೊಡ್ತಾರಾ ಅಂತ ಪ್ರಶ್ನೆ ಇಲ್ಲಿ.
ಹ್ಮ್
ಅದು ಬೇಕು ಪ್ರಶ್ನೆ.
ಹ್ಮ್
ಅವ್ರ ಮೇಲೆ ಬರ್ತಾ ಇರುವಂತ ಆರೋಪ ಇದೆ, ಆರೋಪ ಕಾರಣ ಏನು, ಪುಷ್ಟಿ ಕೊಡ್ತಾ ಇರುವಂತ ಅಂಶ ಯಾವುದು? ವಸತಿ ಇಲಾಖೆಯಲ್ಲಿ ಹಂಚಿಕೆಯಲ್ಲಿ ಏನಾಗಿದೆ? ಆಡಿಯೋ ವೈರಲ್ ಆಗಿತ್ತು, ಏನಾಯ್ತು?
ಹೌದು, ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಯ್ತು ಆ ವಿಚಾರ.
ಅಂದ್ರೆ ಅಲ್ಲಿಂದ ತೆಗೆದುಕೊಂಡು ಬಂದಂತ ಹಣ ಇಲ್ಲಿ ಓತ ಬತ್ತೆಯರವರಿಗೆಲ್ಲ ಕೊಡ್ತಾ ಇದ್ರೆ ಅದ್ರಲ್ಲಿ ಏನ್ ಪ್ರಯೋಜನ ಇತ್ತು ಸ್ವಾಮಿ?
ಹಂಚೋದು.
ಜಮೀರ್ ಅಹ್ಮದ್ ಖಾನ್ ಅವರೇ ಸ್ವಂತ ದುಡ್ದಿದ್ ಕೊಡ್ತಾ ಇದ್ರಾ ಅಥವಾ ನೀವು ಅಷ್ಟೊಂದು ಧಾರಾಳ ಮನಸ್ಥಿತಿ ಅವರಾ?
ಹ್ಮ್
ಹಾ, ಕೆ ಜಿ ಎಫ್ ಬಾಬು ಇರ್ಬೋದು, ಯಾರ ಹತ್ರ ಸಾಲ ತಕ್ಕೊಂಡು ಆ ಸಾಲ ದುಡ್ಡಲ್ಲಿ ನೀವು ಕೊಡ್ತೀರಾ ಹಾಗಾದ್ರೆ?
ಹ್ಮ್.
ಆ, ಅಷ್ಟೊಂದು ನೀವು ದಯಾ ಕರುಣೆ ಇರುವಂತ ಮನುಷ್ಯರು ಹಾಗಾದ್ರೆ?